ಹೋಳಿ ಹಬ್ಬದ ಪ್ರಯುಕ್ತ ಬೆಡಕಿಹಾಳದ ಸಿದ್ದೇಶ್ವರ ಮಂದಿರದಲ್ಲಿ ವಿಶೇಷ ಪೂಜೆ, ಪಲ್ಲಕ್ಕಿ ಉತ್ಸವ. ಹೌದು, ಮೂರ್ನೂರು ವರ್ಷಗಳ ಇತಿಹಾಸ ಹೊಂದಿರುವ ಜಾಗೃತ ದೇವಸ್ಥಾನ ನಿಪ್ಪಾಣಿ ತಾಲೂಕಿನ ಬೆಡಕಿಹಾಳ ಗ್ರಾಮದ ಸಿದ್ದೇಶ್ವರ ಮಂದಿರದಲ್ಲಿ ಹೋಳಿ ಹಬ್ಬದ ಪ್ರಯುಕ್ತ ನಿರಂತರ ಮೂರು ದಿನಗಳಿಂದ ಕಲ್ಯಾಣ ಸಿದ್ದೇಶ್ವರ ದೇವರಿಗೆ ವಿಶೇಷ ಪೂಜೆಗಳು ಅದ್ದೂರಿಯಾಗಿ ಜರುಗಿದವು. ರವಿವಾರ ಬೆಳಿಗ್ಗೆ ಎಂಟು ಗಂಟೆಗೆ ಮಂದಿರದಲ್ಲಿ ಸಾವಿರಾರು ಭಕ್ತರ ಉಪಸ್ಥಿತಿಯಲ್ಲಿ ಮುಖ್ಯ ಅರ್ಚಕರಿಂದ ಸಿದ್ದೇಶ್ವರ ದೇವರಿಗೆ ವಿಶೇಷ ಪೂಜೆಯೊಂದಿಗೆ ಹೋಳಿ ದಹನ ನಡೆಯಿತು. ತದನಂತರ ಮಹಾಜಲಾಭಿಷೇಕ, ನೈವೇದ್ಯ ಕಾರ್ಯಕ್ರಮಗಳು ಜರುಗಿದವು. ಸೋಮವಾರ ಬೆಳಗ್ಗೆ ಹಾಗೂ ಸಾಯಂಕಾಲ ಮಹಾ ಆರತಿ, ಅಭಿಷೇಕ, ವಿಶೇಷ ಅಕ್ಕಿ ಪೂಜೆಯೊಂದಿಗೆ ಪುಷ್ಪ, ಬಿಲ್ವಪತ್ರಿ, ಹೂಮಾಲೆಗಳಿಂದ ಅಲಂಕಾರ ಪೂಜೆ ನಡೆಯಿತು. ಅದೇ ದಿನ ಮಧ್ಯಾಹ್ನ ಮೂರು ನಲವತ್ತೈದಕ್ಕೆ ನಿಪ್ಪಾಣಿ, ಚಿಕ್ಕೋಡಿ, hukkeri, ರಾಯಬಾಗ್ ಸೇರಿದಂತೆ ಬೆಳಗಾವಿ ಜಿಲ್ಲೆಯ ಹಳ್ಳಿಗಳಿಂದ ಆಗಮಿಸಿದ್ದ ಸಾವಿರಾರು ಭಕ್ತರಿಂದ ಸಿದ್ದೇಶ್ವರನಿಗೆ ಹರಕೆ ಹೊತ್ತು ಕಾಯಿ ಕರ್ಪೂರ ಅರ್ಪಿಸಿ ಕೃತಾರ್ಥರಾದರು. ಸಂಜೆ ಸರಿಯಾಗಿ ನಾಲ್ಕು ಗಂಟೆಗೆ ಸಿದ್ದೇಶ್ವರ ಮಂದಿರದಿಂದ ಹೊರಟ ಅಲಂಕೃತ ಪಲ್ಲಕ್ಕಿ ಉತ್ಸವಕ್ಕೆ ಕರಡಿ ಮಜಲು, ತಾಸೆ, ಡೊಳ್ಳು ಕುಣಿತ ವಾದ್ಯಗಳು ವಿಶೇಷ ಮೆರುಗನ್ನ ತಂದಿದ್ದವು. ಪಲ್ಲಕ್ಕಿ ಎದುರು ಜಲಸಿಂಚನದ ವಾಹನದೊಂದಿಗೆ ರಸ್ತೆಯುದ್ದಕ್ಕೂ ನೀರು ಹರಿಸಿ ಉರಿ ಬಿಸಿಲಿನ ಮಧ್ಯ ಭಕ್ತರಿಗೆ ತಂಪು ನೀಡಿತು. ಮಂದಿರದಿಂದ ಹೊರಟ ಸಿದ್ದೇಶ್ವರ ಪಲ್ಲಕ್ಕಿ ಉತ್ಸವವು ಹಳೆ ಬಸ್ ನಿಲ್ದಾಣ, ದೂದ್ ಗಂಗಾ ನದಿ ಕಟ್ಟೆ, ಶಾಂತಿನಗರ ವೃತ್ತ, ಸರ್ಕಾರವಾಡೆಯಲ್ಲಿ ವಿಶೇಷ ಪೂಜೆಯೊಂದಿಗೆ ಮಾರುಕಟ್ಟೆ ಮಾರ್ಗದಿಂದ ಗುಜರಿ ಕಟ್ಟೆಯಲ್ಲಿ ವಿಶ್ರಾಂತಿ ಪಡೆದು ಮರುದಿನ ಬೆಳಿಗ್ಗೆ ಏಳು ಗಂಟೆಗೆ ಸಿದ್ದೇಶ್ವರ ಮಂದಿರ ಪ್ರವೇಶಿಸಿತು. ಹೋಳಿ ಹಬ್ಬದ ಪ್ರಯುಕ್ತ ನಡೆದ ಪಲ್ಲಕ್ಕಿ ಉತ್ಸವದಲ್ಲಿ ಸುತ್ತಮುತ್ತಲಿನ ಹಳ್ಳಿಗಳಿಂದ ಸಾವಿರಾರು ಭಕ್ತರು ಪಾಲ್ಗೊಂಡು ಸಿದ್ದೇಶ್ವರರ ದರ್ಶನ ಪಡೆದು ಕೃತಾರ್ಥರಾದರು. ಮಹಾವೀರ್ ಚಿಂಚನೆ, ಸತ್ಯಂ ನ್ಯೂಸ್, ನಿಪ್ಪಾಣಿ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.